ಇದು Arabiannights ಕಥೆಗಳಿಂದ ಆರಿಸಿದ ಪ್ರಿನ್ಸ್ ಅಹಮದ್ ಮತ್ತು ಫೇರಿ ಕಥೆಯ ಮೂರನೆಯ ಭಾಗ. ಭಾಗ ಒಂದು ಮತ್ತು ಭಾಗ ಎರಡನ್ನು ನೀವು ನೋಡಿಲ್ಲದಿದ್ದರೆ ನನ್ನ ಚಾನಲ್ನಲ್ಲಿ ನೋಡಿಕೊಂಡು ನಂತರ ಈ ಕಥೆಯನ್ನು ನೋಡಿ. ಜೊತೆಗೆ Arabiannights ಆರಿಸಿದ ಇತರ ಕೆಲವು ಕಥೆಗಳು ಕೂಡ ನನ್ನ ಚಾನಲ್ನಲ್ಲಿ ನಿಮಗೆ ಸಿಗುತ್ತವೆ. ನನ್ನ kannada ಕತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿದರೆ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನ್ಸ್ ಬರ್ತವೆ. ಈಗ ಹಿಂದಿನ ಭಾಗದಲ್ಲಿ ಏನಾಗಿತ್ತೆಂದು ನೋಡೋಣ. ಮೂರನೆಯ ರಾಜಕುಮಾರ ಅಹಮದನು ತಾನು ಹೊಡೆದ ಬಾಣವನ್ನು ಹುಡುಕುತ್ತಾ ಹುಡುಕುತ್ತಾ ನೆಲದ ಒಳಭಾಗದಲ್ಲಿದ್ದ ಸುಂದರ ಅರಮನೆಯೊಂದಕ್ಕೆ ಬಂದಿದ್ದ. ಅದು ಫೇರಿ ಪೆರುಬಾನು ಇವಳ ಅರಮನೆಯಾಗಿತ್ತು. ಅವಳ ತಂದೆ ಬಹಳ ಬಲಶಾಲಿ ಮಾಂತ್ರಿಕ ಜೀನಿಯಾಗಿದ್ದ. ಇವನನ್ನು ಸಂತೋಷದಿಂದ ಸ್ವಾಗತಿಸಿದ ಪೆರಿಬಾನು ಅರಮನೆಯನ್ನು ತೋರಿಸಲು ಅವನನ್ನು ಕರೆದುಕೊಂಡು ಹೊರಟಳು. ರಾಜಕುಮಾರ ಅಲ್ಲಿ ಧೈರ್ಯ ಮಾಡಿಕೊಂಡು ನನ್ನನ್ನು ವಿವಾಹವಾಗುವೆಯಾ ಎಂದು ಪೆರಿಬಾನುಳನ್ನು ಕೇಳಿದ್ದ. ಈಗ ಮುಂದಿನ ಕಥೆಯನ್ನು ನೋಡೋಣ. ರಾಜಕುಮಾರ ಅಹಮದ್ನಿಂದ ಆಕರ್ಷಿತಳಾಗಿದ್ದ ಫೇರಿ ಪೆರುಬಾನು ಕೂಡ ತಕ್ಷಣ ಒಪ್ಪಿದಳು. ಇಬ್ಬರ ಮದುವೆ ಅದ್ದೂರಿಯಾಗಿ ಅದೇ ಅರಮನೆಯಲ್ಲಿ ಜರುಗಿತು. ಮದುವೆಯ ಸಂದರ್ಭದಲ್ಲಿ ಪೆರಿಬಾನುವಿನ ಅನೇಕ ಸಂಬಂಧಿಕರು, ಸ್ನೇಹಿತರು ಹಾಜರಿದ್ದರು. ಫೇರಿ ಗುಂಪಿಗೆ ಸೇರಿದ್ದ ಅವರನ್ನು ರಾಜಕುಮಾರ ಅಹಮದ್ ಸೋಜಿಗದಿಂದ ನೋಡುತ್ತಿದ್ದ, ಸಂತೋಷ ಪಡುತ್ತಿದ್ದ. ಇವನ ಕಣ್ಣಿಗೆ ಅವರೆಲ್ಲರೂ ಮನುಷ್ಯರಂತೆಯೇ ಕಾಣುತ್ತಿದ್ದರು. ಅರಮನೆ ವಿಶೇಷವಾಗಿ ಅಲಂಕೃತಗೊಂಡಿತ್ತು. ಭೋಜನಕ್ಕೆ ವಿವಿಧ ಭಕ್ಷ್ಯಭೋಜನ ಖಾದ್ಯಗಳನ್ನು ಮಾಡಿಸಲಾಗಿತ್ತು. ನಂತರ ವಧೂವರರನ್ನು ಬಂಗಾರದ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಮನರಂಜನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇವುಗಳನ್ನೆಲ್ಲ ರಾಜಕುಮಾರ ಅಲಿ ಸಂತೋಷದಿಂದ ಸ್ವೀಕರಿಸಿದ. ಆಗ ಪ್ರತಿಯೊಬ್ಬರೂ ಇವರ ಬಳಿ ಬಂದು ಶುಭ ಹಾರೈಕೆ ಕೋರಿದರು. ರಾಜಕುಮಾರ ಅಲಿ ಫೇರಿ ಪೆರುಬಾನುಳನ್ನು ಅತಿಯಾಗಿ ಪ್ರೀತಿಸುತ್ತಿದ್ದ. ಒಂದು ಕ್ಷಣ ಕೂಡ ಅವಳನ್ನು ಬಿಟ್ಟಿರಲು ಅವನು ಬಯಸುತ್ತಿರಲಿಲ್ಲ. ಹೀಗೆ ದಿನಗಳು ತಿಂಗಳುಗಳು ಕ್ಷಣದಂತೆ ಕಳೆದು ಹೋದವು. ಇಬ್ಬರು ಪ್ರಪಂಚವನ್ನೇ ಮರೆತವರಂತೆ ಸಂತೋಷವಾಗಿದ್ದರು. ಇತ್ತ ಕಡೆ ಸುಲ್ತಾನನು ತನ್ನ ಇಬ್ಬರು ಗಂಡು ಮಕ್ಕಳು ಅರಮನೆಯಲ್ಲಿ ಕಾಣಿಸದೇ ಇರುವುದರ ಬಗ್ಗೆ ಆತಂಕಗೊಂಡಿದ್ದ. ತನ್ನ ಜನರನ್ನು ಎಲ್ಲ ಕಡೆ ಕಳುಹಿಸಿ ಹುಡುಕಿಸಿದ. ಮೊದಲನೆಯ ಮಗ ರಾಜಕುಮಾರ ಹುಸೇನ್ ಸನ್ಯಾಸಿಯಾಗಿ ಆಶ್ರಮವೊಂದರಲ್ಲಿ ಜೀವನ ಕಳೆಯುತ್ತಿರುವುದು ಅವನಿಗೆ ತಿಳಿಯಿತು. ತಿರುಗಿ ಅರಮನೆಗೆ ಬರಲು ಅವನು ಒಪ್ಪಲಿಲ್ಲ. ಆದರೆ ಮೂರನೆಯ ಮಗ ರಾಜಕುಮಾರ ಅಹಮದ್ನ ಬಗ್ಗೆ ಏನೂ ತಿಳಿಯಲಿಲ್ಲ. ಎಲ್ಲಿ ಹೋದ, ಏನಾದ ಒಂದು ತಿಳಿಯದೆ ಸುಲ್ತಾನ ಚಿಂತಿತನಾಗಿದ್ದ. ಈ ಕಡೆ ರಾಜಕುಮಾರ ಅಹಮದನ ಪತ್ನಿ ಪೆರಿಬಾನುಳು ಒಂದು ದಿನ ತನ್ನ ಪತಿ ಪ್ರತಿದಿನದಂತೆ ಇಲ್ಲದೆ ಇರುವುದನ್ನು ಕಂಡು ಸ್ವಲ್ಪ ಮಂಕಾಗಿ ಇರುವುದನ್ನು ಗಮನಿಸಿದ ಅವಳು ಪ್ರೀತಿಯಿಂದ ಅನುನಯಿಸುತ್ತಾ ಅವನಿಗೆ ಯಾವ ವಿಷಯದಲ್ಲಿ ತೊಂದರೆಯಾಗುತ್ತಿದೆ, ತಮ್ಮ ಪ್ರಪಂಚದಲ್ಲಿ ಅವನಿಗೆ ಸಂತೋಷವಾಗುತ್ತಿಲ್ಲವೇ ಎಂದು ವಿಚಾರಿಸಿದಳು. ರಾಜಕುಮಾರ ಅಹಮದ್, ನನ್ನ ಪ್ರೀತಿಯ ಪೆರಿಬಾನು, ನಿನ್ನ ಮತ್ತು ನಿನ್ನ ಕಡೆಯವರು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀರಿ. ನಾನು ನಿನ್ನೊಂದಿಗೆ ತುಂಬ ಸಂತೋಷವಾಗಿದ್ದೇನೆ. ಆದರೆ ಎಂದ. ಆದರೇನು ಎಂದಳು ಪೆರಿಬಾನು. ನಿಧಾನವಾಗಿ ಹೇಳಿದ, ನನಗೆ ನನ್ನ ದೇಶ, ರಾಜ್ಯ, ನನ್ನ ತಂದೆ ಇವೆಲ್ಲದರ ನೆನಪಾಗುತ್ತಿದೆ. ನಾನು ಪುನಃ ಅಲ್ಲಿಯೇ ಹೋಗಿ ಇರಲು ಬಯಸುವುದಿಲ್ಲ. ಆದರೆ ಆಗಾಗ ಹೋಗಿ ನನ್ನ ತಂದೆಯನ್ನು ನೋಡಿಕೊಂಡು ಬರಬೇಕೆನಿಸುತ್ತಿದೆ ಎಂದ. ಹೌದೇ, ಹಾಗಿದ್ದರೆ ನೀನು ಖಂಡಿತವಾಗಿ ಹೋಗಿ ನಿನ್ನ ತಂದೆಯನ್ನು ನೋಡಿಕೊಂಡು ಬಾ ಎಂದು ಅವನ ಪತ್ನಿ ಕಳುಹಿಸಿಕೊಟ್ಟಳು. ಆದರೆ ಅವಳ ಮನದಲ್ಲಿ ಆತಂಕಗೊಂಡಿದ್ದಳು. ಒಮ್ಮೆ ಅವಳ ಪತಿ ಅವನ ಪ್ರಪಂಚಕ್ಕೆ ಹೋದರೆ ಮತ್ತೆ ಪುನಃ ಇಲ್ಲಿಗೆ ಬರದೇ ಇರಬಹುದು ಎಂಬು ಎಂಬುದು ಅವಳ ಆತಂಕಕ್ಕೆ ಕಾರಣವಾಗಿತ್ತು. ಆದರೆ ಹಾಗಾಗಲಿಲ್ಲ. ಕೆಲವೇ ದಿನಗಳಲ್ಲಿ ರಾಜಕುಮಾರ ಅಹಮದ್ ಹಿಂತಿರುಗಿ ಅವಳ ಲೋಕಕ್ಕೆ ಬಂದಿದ್ದ. ರಾಜಕುಮಾರ ಅಹಮದ್ ತನ್ನ ಪತ್ನಿಯ ಒಪ್ಪಿಗೆಯನ್ನು ಪಡೆದು ತನ್ನ ರಾಜ್ಯಕ್ಕೆ ಹಿಂತಿರುಗಿದಾಗ ಆ ರಾಜ್ಯದಲ್ಲಿ ದೊಡ್ಡ ಸಡಗರವೇ ಏರ್ಪಟ್ಟಿತು. ರಾಜಕುಮಾರ ಸುರಕ್ಷಿತವಾಗಿ, ಕ್ಷೇಮವಾಗಿ, ಆರೋಗ್ಯವಂತನಾಗಿ ಹಿಂತಿರುಗಿ ಬಂದದ್ದನ್ನು ಕಂಡು ಸುಲ್ತಾನನಿಗೆ ಅತೀವ ಸಂತೋಷವಾಗಿತ್ತು. ಪ್ರಜೆಗಳು ಕೂಡ ಸಂತೋಷವಾಗಿದ್ದರು. ರಾಜಕುಮಾರ ತನ್ನೊಂದಿಗೆ ಬಹಳ ಬೆಲೆ ಬಾಳುವ ಉಡುಗೊರೆಗಳನ್ನು ಕೂಡ ತಂದಿದ್ದ. ಸುಲ್ತಾನನು ತನ್ನ ಮಗ ಇಷ್ಟು ದಿನ ಎಲ್ಲಿಗೆ ಹೋಗಿದ್ದ, ಹೇಗಿದ್ದ ಎಂಬುದನ್ನು ವಿಚಾರಿಸಿದಾಗ ರಾಜಕುಮಾರ ತಾನು ಕ್ಷೇಮವಾಗಿದ್ದೆ, ಸಂತೋಷವಾಗಿದ್ದೆ ಎಂದು ಹೇಳಿದನಷ್ಟೇ. ತಾನು ಒಬ್ಬ ಫೇರಿಯನ್ನು ವಿವಾಹವಾಗಿರುವುದನ್ನು ತಿಳಿಸಲಿಲ್ಲ. ಬಂದು ಮೂರು ದಿನಗಳ ನಂತರ ರಾಜಕುಮಾರ ಅಹಮದ್ ತನ್ನ ತಂದೆಯ ಬಳಿ ತೆರಳಿ ಹೇಳಿದ, ತಂದೆಯವರೇ, ನಾನೀಗ ಹಿಂತಿರುಗಿ ಹೋಗಬೇಕಾಗಿದೆ ಎಂದು ಹೇಳಿ ಅವನ ಅನುಮತಿಯನ್ನು ಪಡೆದು ಮತ್ತೆ ತನ್ನ ಪತ್ನಿ ಪೆರಿಬಾನುಳ ಫೇರಿ ಲೋಕಕ್ಕೆ ಹಿಂತಿರುಗಿದ. ಅವನನ್ನು ಕಂಡು ಪೆರಿಬಾನು ಅತ್ಯಂತ ಸಂತೋಷದಿಂದಿದ್ದಳು. ಅವನನ್ನು ಆಲಂಗಿಸಿಕೊಂಡು ಅಲ್ಲಿಯ ವಿದ್ಯಮಾನಗಳನ್ನು ಕೇಳತೊಡಗಿದಳು. ಎಲ್ಲವನ್ನು ತಿಳಿಸಿದ ರಾಜಕುಮಾರ ಅಹಮದ್ ತನ್ನ ತಂದೆ ಒಂದು ತಿಂಗಳಲ್ಲಿ ಮೂರು ದಿನಗಳನ್ನಾದರೂ ತನ್ನೊಂದಿಗೆ ಕಳೆಯಬೇಕು ಎಂದು ಹೇಳಿದ್ದನ್ನು ಹೇಳಿದ. ಆದರೆ ಒಂದು ತಿಂಗಳಾದ ಮೇಲೆ ನಂತರ ಕೂಡ ಅವನು ಮತ್ತೆ ಹೊರಡದಿದ್ದಾಗ ಏಕೆ ಎಂದು ಅವಳೇ ವಿಚಾರಿಸಿದಳು. ನೀನೇ ಹೇಳಲೆಂದು ಕಾಯುತ್ತಿದ್ದೆ ಎಂದ. ಹಾಗೇನೂ ಇಲ್ಲ, ಇನ್ನು ಮುಂದೆ ತಿಂಗಳಿಗೊಮ್ಮೆ ಹೋಗಿ ಮೂರು ದಿನ ಅಲ್ಲಿ ಕಳೆದು ಬಾ ಎಂದು ಪೆರಿಬಾನು ಒಪ್ಪಿಗೆ ಕೊಟ್ಟಳು. ಅಲ್ಲಿಂದ ಮುಂದೆ ಅದೇ ಕ್ರಮ ಮುಂದುವರೆದಿತ್ತು. ಪ್ರತಿ ಬಾರಿ ಅವನು ಹೋಗುವಾಗ ಇನ್ನೂ ದಷ್ಟಪುಷ್ಟನಾಗಿರುತ್ತಿದ್ದ, ಇನ್ನೂ ಉತ್ತಮ ಉಡುಗೊರೆಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದ. ಬಂದು ಸಂತೋಷದಿಂದ ಮೂರು ದಿನ ಕಳೆದು ಹಿಂತಿರುಗುತ್ತಿದ್ದ. ಸುಲ್ತಾನ ಕೂಡ ಸಂತೋಷನಾಗಿದ್ದ. ಆದರೆ ಅವನು ತಾನು ಎಲ್ಲಿದ್ದೇನೆ, ಯಾರ ಜೊತೆಗಿದ್ದಾನೆ ಎಂಬುದನ್ನು ಯಾವುದನ್ನು ತಿಳಿಸುತ್ತಿರಲಿಲ್ಲ. ಇತ್ತ ಸುಲ್ತಾನನ ಮಂತ್ರಿಯೊಬ್ಬ ಇದನ್ನೆಲ್ಲ ಕಂಡು ಅಸೂಯೆಗೊಂಡಿದ್ದ. ರಾಜಕುಮಾರ ಅಹಮದನು ಪ್ರತಿ ಬಾರಿ ಬರುವಾಗ ಅತ್ಯಮೂಲ್ಯ ವಸ್ತುಗಳನ್ನು ತರುವುದನ್ನು ಕಂಡು ಅವನ ಶ್ರೀಮಂತಿಕೆಯನ್ನು ನೋಡಿ ಅವನ ಹೊಟ್ಟೆಯಲ್ಲಿ ಕಿವುಚಿದಂತಾಗಿತ್ತು. ಈ ಕುತಂತ್ರಿ ಮಂತ್ರಿ ಸುಲ್ತಾನನ ಮನಸ್ಸಿನೊಳಗೆ ವಿಷಬೀಜ ಬಿತ್ತಲು ಪ್ರಾರಂಭಿಸಿದ. ಮಹಾಸ್ವಾಮಿ, ನಿಮ್ಮ ಮತ್ತು ನಿಮ್ಮ ಮಗ ಪುನಃ ಜೊತೆಯಾಗುತ್ತಿರುವುದು ನನಗೆ ಬಹಳ ಸಂತೋಷದ ವಿಷಯ. ಆದರೆ ಅವನು ಎಲ್ಲಿ ಹೋಗುತ್ತಿದ್ದಾನೆ, ಏನು ಮಾಡುತ್ತಿದ್ದಾನೆ ಒಂದನ್ನು ನಮಗೆ ಅವನು ಏಕೆ ಹೇಳುತ್ತಿಲ್ಲ? ಅವನ ಉದ್ದೇಶವೇನು? ನೋಡಿದರೆ ಸಂಪತ್ತಿನಲ್ಲಿ ಅವನು ನಿಮಗಿಂತ ಹೆಚ್ಚು ಶ್ರೀಮಂತನಾಗಿದ್ದಂತೆ ತೋರುತ್ತಿದೆ ಎಂದ.
ಅದರೊಂದಿಗೆ ಇನ್ನಿತರ ಕೆಲವು ಕುತಂತ್ರಿ ಆಸ್ಥಾನಿಕರು ಕೂಡ ದನಿಗೂಡಿಸುತ್ತಿದ್ದರು. ಅವರಲ್ಲೊಬ್ಬ ಹೇಳಿದ, ಅವನು ಪ್ರತಿ ಬಾರಿ ಬರುವಾಗಲೂ ಹಿಂದಿನದಕ್ಕಿಂತ ಹೆಚ್ಚು ಜನರನ್ನು ಕರೆದುಕೊಂಡು ಬರುತ್ತಾನೆ, ಹೆಚ್ಚು ಹೆಚ್ಚು ಬೆಲೆ ಬಾಳುವ ಉಡುಗೊರೆಗಳನ್ನು ತರುತ್ತಾನೆ, ಅದಕ್ಕಾಗಿ ಪ್ರತಿ ಬಾರಿ ಹೆಚ್ಚು ಹೆಚ್ಚು ಕುದುರೆಗಳನ್ನು ಆನೆಗಳನ್ನು ತರುತ್ತಾನೆ. ಅವನ ಉದ್ದೇಶವೇನಿದೆ ಇದರಲ್ಲಿ? ಏತಕ್ಕಾಗಿ ಅವನು ತಾನೆಲ್ಲಿದ್ದಾನೆ, ಹೇಗಿದ್ದಾನೆ ಎಂಬುದನ್ನು ನಮಗೆ ತಿಳಿಸುತ್ತಿಲ್ಲ ಎಂದ. ಇನ್ನೊಬ್ಬ ಹೇಳಿದ, ಒಂದು ದಿನ ಬಹುಶಃ ಆತ ನಿಮ್ಮಿಂದ ಅಧಿಕಾರವನ್ನು ಕಿತ್ತುಕೊಂಡು ಇಲ್ಲಿಯ ಮಹಾರಾಜನಾಗುತ್ತಾನೆ ಎಂದು ಕಾಣುತ್ತಿದೆ ಎಂದ. ಇಂತಹ ಮಾತುಗಳನ್ನು ಆಸ್ಥಾನದಲ್ಲಿ ಕೇಳಿ ಕೇಳಿ ಸುಲ್ತಾನನಿಗೆ ತನ್ನ ಮಗನನ್ನೇ ಅನುಮಾನದ ದೃಷ್ಟಿಯಿಂದ ನೋಡುವಂತಾಯಿತು. ಎಲ್ಲರೂ ಸೇರಿ ರಾಜಕುಮಾರ ಅಹಮದ್ ಎಲ್ಲಿಗೆ ಹೋಗುತ್ತಿದ್ದಾನೆಂದು ಕಂಡುಹಿಡಿಯಲು ನಿರ್ಧರಿಸಿದರು. ಒಮ್ಮೆ ರಾಜಕುಮಾರ ಬಂದು ಮೂರು ದಿನಗಳ ನಂತರ ಹಿಂತಿರುಗುವಾಗ ಅವನಿಗೆ ಗೊತ್ತಿಲ್ಲದಂತೆ ಕೆಲವು ಗೂಢಚಾರರನ್ನು ಅವನ ಹಿಂದೆ ಕಳಿಸಿದರು. ಬಹಳ ದೂರ ಹೋದ ನಂತರ ರಾಜಕುಮಾರ ಮತ್ತು ಅವನ ಸಂಗಡಿಗರು ಇದ್ದಕ್ಕಿದ್ದಂತೆ ನಾಪತ್ತೆಯಾಗಿದ್ದರು. ಎಲ್ಲಿ ಹೋದರು, ಏನಾದರೂ ಒಂದು ತಿಳಿಯಲಿಲ್ಲ ಗೂಢಚಾರರಿಗೆ. ಇದು ಅನೇಕ ಬಾರಿ ನಡೆಯಿತು. ಏನೂ ಮಾಡಲಾಗದ ಮಂತ್ರಿ ಮತ್ತೆ ಹೇಳಿದ, ಮಹಾರಾಜ, ನನಗೆ ಒಬ್ಬ ಮಾಟಗಾತಿ ತಿಳಿದಿದ್ದಾಳೆ. ಅವಳು ತನ್ನ ಮಾಂತ್ರಿಕ ಶಕ್ತಿಯಿಂದ ನಿಮ್ಮ ಮಗ ಎಲ್ಲಿಗೆ ಹೋಗುತ್ತಿದ್ದಾನೆಂದು ಹೇಳಬಲ್ಲಳು ಎಂದ. ಅವಳನ್ನು ಕರೆಸಲಾಯಿತು. ಆದರೆ ಅವಳಿಗೂ ಕೂಡ ಅವನು ಎಲ್ಲಿಗೆ ಹೋಗುತ್ತಿದ್ದಾನೆಂದು ತಿಳಿಯಲು ಸಾಧ್ಯವಾಗಲಿಲ್ಲ. ಅದು ಅವಳ ಶಕ್ತಿಗೆ ಮೀರಿದ್ದಾಗಿತ್ತು. ಸುಲ್ತಾನನಲ್ಲಿ ಇನ್ನಷ್ಟು ಸಮಯ ಬೇಡಿದ ಅವಳು ರಾಜಕುಮಾರ ಮತ್ತೊಮ್ಮೆ ಬಂದಾಗ ತಾನೇ ಅವನನ್ನು ಹಿಂಬಾಲಿಸಿಕೊಂಡು ಹೋದಳು. ಆದರೂ ತಿಳಿಯಲಿಲ್ಲ. ಇದು ಬಲಶಾಲಿ ಜೀನಿಯ ಕೆಲಸವೇ ಸರಿ ಎಂದು ಮಾಟಗಾತಿ ಅಂದುಕೊಂಡಳು. ಹೇಗಾದರೂ ಮಾಡಿ ತಾನು ಅವನೊಂದಿಗೆ ಹೋಗಲೇಬೇಕೆಂದು ನಿರ್ಧರಿಸಿದ ಅವಳು ಒಂದು ಉಪಾಯವನ್ನು ಮಾಡಿದಳು. ಮುಂದಿನ ಬಾರಿ ರಾಜಕುಮಾರ ಅಲ್ಲಿಗೆ ಬಂದು ಹಿಂತಿರುಗುವಾಗ ತಾನು ಅವನ ದಾರಿಯಲ್ಲಿ ಒಬ್ಬ ಅಸಹಾಯಕ ಮುದುಕಿಯಂತೆ ಕುಳಿತಿದ್ದಳು. ಅವಳಿಗೆ ನಡೆಯಲು ಕೂಡ ಸಾಧ್ಯವಾಗುತ್ತಿರಲಿಲ್ಲ. ಕನಿಕರಗೊಂಡ ರಾಜಕುಮಾರ ಅಹಮದ್ ಅವಳನ್ನು ತನ್ನ ಕುದುರೆಯ ಮೇಲೆ ಕೂರಿಸಿಕೊಂಡು ಅವಳನ್ನು ತನ್ನ ಫೇರಿ ಲೋಕಕ್ಕೆ ಕರೆದುಕೊಂಡು ಬಂದ. ಮಾಟಗಾತಿ ಮನದೊಳಗೇ ಖುಷಿಯಾಗಿದ್ದಳು. ಕೊನೆಗೂ ಅವಳಿಗೆ ರಾಜಕುಮಾರನ ರಹಸ್ಯ ತಿಳಿಯಲು ಸಾಧ್ಯವಾಗಿತ್ತು. ಅರಮನೆಯೊಳಗೆ ಬಂದ ರಾಜಕುಮಾರ ತನ್ನ ಪತ್ನಿಯನ್ನು ಕರೆದು ಈ ಅಸಹಾಯಕ ಮುದುಕಿಯನ್ನು ನೋಡಿಕೊಳ್ಳುವಂತೆ ಹೇಳಿದ. ತನ್ನ ಸೇವಕರನ್ನು ಕರೆಸಿ ಈ ಮುದುಕಿಯನ್ನು ಕರೆದುಕೊಂಡು ಹೋಗಿ ಅವಳಿಗೆ ಊಟ ಉಪಚಾರ ನೀಡಿ ಅವಳನ್ನು ಚೆನ್ನಾಗಿ ಗಮನಿಸಿಕೊಂಡು ಸೂಕ್ತ ಚಿಕಿತ್ಸೆ ಮಾಡುವಂತೆ ಪೆರಿಬಾನು ಹೇಳಿದಳು. ಆ ಮುದುಕಿಯನ್ನು ಅರಮನೆಯ ಇನ್ನೊಂದು ಕೋಣೆಗೆ ಕರೆದುಕೊಂಡು ಹೋಗುವಾಗ ಅವಳು ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಳು. ಒಂದು ಕೋಣೆಗೆ ಹೋದ ನಂತರ ಅವಳಿಗೆ ಉಪಹಾರ ನೀಡಿ ನಂತರ ಔಷಧಿ ರಸವನ್ನು ಕುಡಿಸಿ ಮಲಗಿಸಿದರು. ಮಲಗಿ ಎದ್ದ ಮೇಲೆ ಈಗ ತಾನೇ ಆರೋಗ್ಯವನ್ನು ಪಡೆದಿರುವಂತೆ ಲವಲವಿಕೆಯಾಗಿರುವಂತೆ ಮಾಟಗಾತಿ ಮುದುಕಿ ನಟಿಸಿದಳು. ಅವಳು ಆರೋಗ್ಯವಾಗಿರುವುದನ್ನು ಕಂಡ ಪೆರಿಬಾನು ತನ್ನ ಅರಮನೆಯಿಂದ ಹೊರಗೆ ಕ್ಷೇಮವಾಗಿ ಬಿಟ್ಟು ಬರುವಂತೆ ಅವಳನ್ನು ತನ್ನ ಸೇವಕರೊಂದಿಗೆ ಸಕಲ ಗೌರವಗಳೊಂದಿಗೆ ಕಳುಹಿಸಲು ಬಯಸಿದಳು. ಮಾಟಗಾತಿ ಮುದುಕಿ ಸುತ್ತಮುತ್ತ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಳು. ಅವರು ಒಂದು ದೊಡ್ಡ ಕಬ್ಬಿಣದ ಬಾಗಿಲನ್ನು ದಾಟಿ ಹೊರಬಂದರು. ಸ್ವಲ್ಪ ದೂರದವರೆಗೆ ಬಂದ ಸೇವಕಿಯರು ಅವಳನ್ನು ಬೀಳ್ಕೊಂಡರು. ಅವರು ಹಿಂತಿರುಗಿದಾಗ ಮಾಟಗಾತಿ ತನ್ನ ಹೆಜ್ಜೆಯ ಜಾಡನ್ನು ಹಿಡಿದುಕೊಂಡು ಪುನಃ ಆ ಲೋಕದ ಬಾಗಿಲನ್ನು ಹುಡುಕಿಕೊಂಡು ಹೊರಟಳು. ಆದರೆ ಕಬ್ಬಿಣದ ಬಾಗಿಲು ಅವಳಿಗೆ ಕಾಣಲೇ ಇಲ್ಲ. ಅದು ಜೀನಿಯ ಮಾಯಾ ಬಾಗಿಲು. ಆದ್ದರಿಂದ ಅವಳಿಗೆ ಕಾಣಲು ಸಾಧ್ಯವೇ ಇರಲಿಲ್ಲ. ನಿರಾಶೆಗೊಂಡ ಅವಳು ಹಿಂತಿರುಗಿ ಬಂದು ಸುಲ್ತಾನನಿಗೆ ತಾನು ನೋಡಿದ್ದೆಲ್ಲವನ್ನು ಹೇಳಿದಳು. ಸುಲ್ತಾನನಿಗೆ ಆ ಫೇರಿ ಯುವತಿಯು ನಿನ್ನ ಮಗನನ್ನು ಅತಿಯಾಗಿ ಪ್ರೀತಿಸುತ್ತಿದ್ದಾಳೆ ಎಂದು ಕೂಡ ಅವಳು ಹೇಳಿದ್ದಳು. ಸುಲ್ತಾನ ಈಗ ತನ್ನ ಮಗನ ಮೇಲೆಯೇ ಅಸೂಯೆಗೊಂಡಿದ್ದ. ತನ್ನ ಮಗ ತನಗಿಂತ ದೊಡ್ಡ ವೈಭವೋಪೇತ ಅರಮನೆಯಲ್ಲಿ ಬಾಳುತ್ತಿದ್ದಾನೆ. ಅವನ ಪತ್ನಿ ಅತ್ಯಂತ ಸುಂದರಳು, ಅವಳೊಬ್ಬ ಶಕ್ತಿಶಾಲಿ ಜೀನಿಯ ಮಗಳು, ಒಬ್ಬ ಫೇರಿ ಎಂದು ಅಸೂಯೆಗೊಂಡಿದ್ದ. ಅವನ ವಿಷಪೂರಿತ ಮನ ತನ್ನ ಮಗನ ಪತ್ನಿ ತನ್ನ ಪತಿಗಾಗಿ ಯಾರನ್ನು ಬೇಕಾದರೂ ನಾಶ ಮಾಡುತ್ತಾಳೆ, ನನ್ನನ್ನು ಕೂಡ ನಾಶ ಮಾಡಬಲ್ಲಳು ಎಂದುಕೊಂಡು ಆತಂಕಿತನಾದ. ಅವನ ಕುತಂತ್ರಿ ಮಂತ್ರಿಗಳು ಸತತವಾಗಿ ಅವನ ಮನಸ್ಸಿಗೆ ವಿಷವನ್ನೇ ಬಿತ್ತುತ್ತಾ ಬಂದಿದ್ದರು. ಇನ್ನೊಮ್ಮೆ ಅವನು ಬಂದಾಗ ಅವನನ್ನು ಕಬ್ಬಿಣದ ಸರಪಳಿಗಳಿಂದ ಬಂಧಿಸಿ ಬಂದಿಖಾನೆಗೆ ಹಾಕುವುದಾಗಿ ಸುಲ್ತಾನ ನಿರ್ಧರಿಸಿದ. ಆದರೆ ಮಾಟಗಾತಿ ಹೇಳಿದಳು, ಅಷ್ಟೊಂದು ಆತುರದ ತೀರ್ಮಾನ ಬೇಡ ಮಹಾರಾಜ, ಏಕೆಂದರೆ ರಾಜಕುಮಾರನ ಪತ್ನಿ ಸಿಟ್ಟಿಗೆದ್ದು ನಮ್ಮೆಲ್ಲರನ್ನು ನಾಶಪಡಿಸುವ ಸಂಭವವಿದೆ ಎಂದಳು. ಹಾಗಾಗಿ ಒಂದು ಕೆಲಸ ಮಾಡಿ, ಅಸಾಧ್ಯವೆನಿಸಿದ ಒಂದು ಕೆಲಸವನ್ನು ಅವನಿಗೆ ವಹಿಸಿ. ಅವನಿಗೆ ಆ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲವಾಗುವುದಾದಾಗ ನಿನ್ನ ಕೈ ಕೆಳಗೆ ಇಲ್ಲಿಯೇ ಉಳಿದುಕೊಳ್ಳುತ್ತಾನೆ ಎಂದಳು. ಇದಕ್ಕೆ ಒಪ್ಪಿದ ಸುಲ್ತಾನ ಈ ಬಾರಿ ರಾಜಕುಮಾರ ಬಂದಾಗ ಹೇಳಿದ, ಮಗನೇ, ನನಗೊಂದು ಚಿಂತೆಯಾಗಿದೆ. ನನ್ನ ಸೈನ್ಯಕ್ಕೆ ಒಂದು ಸುರಕ್ಷಿತವಾದ ಗುಡಾರವಿಲ್ಲ. ನನ್ನ ಬಳಿ ಅಗಾಧವಾದ ಸೈನ್ಯವೇನೋ ಇದೆ, ಆದರೆ ಹೊರದೇಶಗಳಿಗೆ ಹೋದಾಗ ಅದಕ್ಕೆ ಸುರಕ್ಷಿತವಾಗಿರುವ ಒಂದು ಗುಡಾರವಿಲ್ಲ. ನೀನು ಒಬ್ಬ ಅತ್ಯಂತ ಶ್ರೀಮಂತ ಹಾಗೂ ಮಂತ್ರಶಕ್ತಿ ಇರುವ ಮಹಿಳೆಯನ್ನು ವಿವಾಹವಾಗಿರುವೆ ಎಂದು ನನಗೆ ತಿಳಿದು ಬಂದಿದೆ. ಅವಳ ಸಹಾಯದಿಂದ ನನ್ನಲ್ಲಿರುವ ಅಗಾಧ ಸೈನ್ಯಕ್ಕೆ ಒಂದು ದೊಡ್ಡ ಗುಡಾರವನ್ನು ನಿರ್ಮಿಸಿಕೊಡು. ಆ ಗುಡಾರ ಹೇಗಿರಬೇಕೆಂದರೆ ಅದನ್ನು ಎಲ್ಲಿ ಬೇಕಾದರೂ ತೆಗೆದುಕೊಂಡು ಹೋಗುವಂತಿರಬೇಕು. ಅದನ್ನು ಮಡಿಸಿ ನಮ್ಮ ಅಂಗೈ ಮೇಲೆ ಎತ್ತಿಕೊಂಡು ಹೋಗುವಂತಿರಬೇಕು. ಆದರೆ ನನ್ನ ಇಡೀ ಸೈನ್ಯ ಅದರೊಳಗೆ ಆಶ್ರಯ ಪಡೆದುಕೊಳ್ಳಲು ಸಾಧ್ಯವಿರುವಷ್ಟು ದೊಡ್ಡದಾಗಿರಬೇಕು ಎಂದ. ತಂದೆಯ ಈ ಇಚ್ಛೆಯನ್ನು ಕೇಳಿದ ರಾಜಕುಮಾರ ಚಿಂತಿತನಾಗಿ ಹಿಂತಿರುಗಿದ. ಚಿಂತೆಯಿಂದ ಬಾಡಿಸಿಕೊಂಡ ಮುಖದೊಂದಿಗೆ ಹಿಂತಿರುಗಿದ ರಾಜಕುಮಾರ ಅಹಮದ್ನನ್ನು ಕಂಡು ಪೆರಿಬಾನು ಏನಾಯಿತೆಂದು ಕಳಕಳಿಯಿಂದ ಕೇಳಿದಳು. ರಾಜಕುಮಾರ ಚಿಂತೆಯಿಂದ ತನ್ನ ತಂದೆಯ ಇಚ್ಛೆಯನ್ನು ತಿಳಿಸಿದ. ಇದನ್ನು ಕೇಳಿ ಪೆರಿಬಾನು, ನೀನು ಯೋಚಿಸಬೇಡ, ನೋಡುತ್ತಿರು ಎಂದು ಹೇಳಿ ತನ್ನ ಕುಶಲಕಾರ್ಮಿಕರನ್ನು ಕರೆಸಿ ಒಂದು ದೊಡ್ಡ ಸುಂದರ ಸದೃಢ ಗುಡಾರವನ್ನು ತಯಾರಿಸಿಕೊಡುವಂತೆ ಹೇಳಿ, ಜೊತೆಗೆ ಆ ಗುಡಾರ ಎಷ್ಟು ಸೂಕ್ಷ್ಮವಾಗಿರಬೇಕೆಂದರೆ ಅದನ್ನು ಮಡಸಿ ಅಂಗೈ ಮೇಲೆ ಹಿಡಿದುಕೊಳ್ಳಲು ಸಾಧ್ಯವಾಗಬೇಕು ಎಂದು ಹೇಳಿದಳು. ಅವಳ ಆಜ್ಞೆಯನ್ನು ಪಾಲಿಸಲು ಕುಶಲಕರ್ಮಿಗಳು ಸ್ವಲ್ಪವೇ ಹೊತ್ತಿನಲ್ಲಿ ಪ್ರಾರಂಭಿಸಿದರು.
ಅದನ್ನು ಮಾಡಿ ಮುಗಿಸಿದಾಗ ಪೆರಿಬಾನು ಅದನ್ನು ತಂದು ರಾಜಕುಮಾರ ಅಹಮದ್ ನೀಡಿ ಅವನ ತಂದೆಗೆ ಕೊಟ್ಟು ಬರುವಂತೆ ಹೇಳಿದಳು. ಅವಳಿಗೆ ಆ ದಿನ ಬಂದ ಮುದುಕಿಯ ಕುಟಿಲತೆ ಅರ್ಥವಾಗಿತ್ತು. ಅವಳ ಕೈಯಲ್ಲಿದ್ದ ಚಿಕ್ಕ ಚೌಕಾಕಾರದ ವಸ್ತುವನ್ನು ನೋಡಿ ಅವನಿಗೆ ಸಂಶಯವಾಯಿತು. ಈ ಚಿಕ್ಕ ವಸ್ತು ಗುಡಾರ ಹೌದೇ? ಇದರಲ್ಲಿ ನಮ್ಮ ದೇಶದ ಅಷ್ಟು ದೊಡ್ಡ ಸೈನ್ಯವನ್ನು ಹಿಡಿಸಬಹುದೇ? ಇದರಲ್ಲಿ ಅಷ್ಟು ಸುರಕ್ಷತೆ ಇದೆಯೇ ಎಂಬುದೇ ಅವನ ಸಂಶಯ. ಅದನ್ನು ಅರ್ಥ ಮಾಡಿಕೊಂಡ ಪೆರಿಬಾನು ಅವನನ್ನು ಹೊರಗಡೆ ಕರೆದುಕೊಂಡು ಹೋಗಿ ಅದರ ಅಗಾಧತೆಯನ್ನು, ಅದರ ಸದೃಢತೆಯನ್ನು ತೋರಿಸಿದಾಗ ಮಾರನೆಯ ದಿನವೇ ರಾಜಕುಮಾರ ಅಹಮದ್ ಅದನ್ನು ತೆಗೆದುಕೊಂಡು ಹೊರಟ. ಅವನು ತಂದ ವಸ್ತುವನ್ನು ನೋಡಿದಾಗ ಸುಲ್ತಾನನಿಗೆ ತನ್ನ ಕಣ್ಣನ್ನು ತಾನೇ ನಂಬಲಾಗಲಿಲ್ಲ. ಅವನ ಚಿಂತೆ ಇನ್ನೂ ಹೆಚ್ಚಾಯಿತು. ಇಂತಹ ಅಸಾಧ್ಯವೆನಿಸಿದ ವಸ್ತುವನ್ನು ಕೂಡ ಇಷ್ಟು ಕಡಿಮೆ ಸಮಯದಲ್ಲಿ ತಯಾರಿಸಿದಳು ಎಂದರೆ ಅವಳು ಒಂದು ದಿನ ತನ್ನ ಕಡೆಯವರನ್ನು ಸುಲಭವಾಗಿ ಸೋಲಿಸಬಲ್ಲಳು ಎಂದು ಯೋಚಿಸಿದ ಸುಲ್ತಾನ್ ಇನ್ನೂ ಚಿಂತಿತನಾಗಿ ಮಾಟಗಾತಿ ಮುದುಕಿಯ ಬಳಿ ಬಂದು ಈ ವಿಷಯವನ್ನು ಹೇಳಿದ. ಅವಳು ಈ ಬಾರಿ ಇನ್ನೊಂದು ಉಪಾಯ ಹೇಳಿದಳು. ಮಹಾರಾಜ, ನಿಮ್ಮ ಮಗನ ಬಳಿ ಸಿಂಹದ ಹೊಳೆಯಿಂದ ನೀರನ್ನು ತರುವಂತೆ ಹೇಳಿ. ಈ ಹಳ್ಳದ ನೀರು ತುಂಬ ಔಷಧಿಯುಕ್ತ. ಆದರೆ ಇದನ್ನು ನಾಲ್ಕು ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ಸಿಂಹಗಳು ಕಾಯುತ್ತಿರುತ್ತವೆ. ಹಾಗಾಗಿ ಇದಕ್ಕೆ ಸಿಂಹದ ಹೊಳೆ ಎಂಬ ಹೆಸರು ಬಂದಿದೆ. ಯಾರೇ ಆ ನೀರನ್ನು ತರಲು ಹೋದರೂ ಆ ಸಿಂಹಗಳು ಕ್ಷಣಾರ್ಧದಲ್ಲಿ ಅವರನ್ನು ಸಾಯಿಸಿ ಮುಗಿಸುತ್ತವೆ ಎಂದಳು. ಇದನ್ನು ಕೇಳಿದ ಸುಲ್ತಾನನಿಗೆ ನೆಮ್ಮದಿಯಾಯಿತು. ಹಿಂತಿರುಗಿ ಬಂದು ಮಗನಿಗೆ ಹೇಳಿದ, ಮಗನೇ, ನಿನ್ನ ಪತ್ನಿ ಫೇರಿ ಲೋಕದವಳಾಗಿರುವುದರಿಂದ ನೀನು ನನಗೆ ಇನ್ನೊಂದು ಸಹಾಯ ಮಾಡಬೇಕು. ಸಿಂಹದ ಹಳ್ಳಕ್ಕೆ ಹೋಗಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ಬಾ. ಹೇಗೋ ನಿನ್ನ ಪತ್ನಿ ನಿನಗೆ ಸಹಾಯ ಮಾಡುತ್ತಾಳೆ ಎಂದ. ಫೇರಿ ಲೋಕಕ್ಕೆ ಹಿಂತಿರುಗಿದ ರಾಜಕುಮಾರ ಮತ್ತೂ ಚಿಂತಿತನಾಗಿ ಬಂದಿರುವುದನ್ನು ಕಂಡ ಪೆರಿಬಾನು ಕೇಳಿದಳು. ಹೇಳಲಾಗದೆ ಹೇಳಲಾಗದೆ ಸಂಕೋಚದಿಂದ ಹಿಂಜರಿಕೆಯಿಂದ ತನ್ನ ತಂದೆಯ ಎರಡನೆಯ ಇಚ್ಛೆಯನ್ನು ಅವಳಿಗೆ ತಿಳಿಸಿದ ರಾಜಕುಮಾರ ಅಹಮದ್. ಕೇಳಿದ ಪೆರಿಬಾನು, ಚಿಂತಿಸಬೇಡ, ನೀನು ನಮ್ಮ ಎರಡು ಕುದುರೆಗಳನ್ನು ತೆಗೆದುಕೊಂಡು ಹೊರಡು. ಒಂದು ನಿನಗಾಗಿ ಮತ್ತು ಇನ್ನೊಂದರ ಮೇಲೆ ಒಂದು ಕುರಿಯ ದೇಹದ ನಾಲ್ಕು ದೊಡ್ಡ ತುಂಡುಗಳನ್ನು ಚೀಲವೊಂದರಲ್ಲಿ ತುಂಬಿಸಿಕೊಂಡು ಹೋಗು. ಸಿಂಹಗಳು ಕಾಣಿಸಿದಾಗ ನಾಲ್ಕೂ ಸಿಂಹಗಳಿಗೆ ಒಂದೊಂದು ತುಂಡನ್ನು ಹಾಕು. ಅವು ತಿನ್ನುತ್ತಿರುವಾಗ ಬೇಗ ಬೇಗ ಸ್ವಲ್ಪ ನೀರನ್ನು ತೆಗೆದುಕೊಂಡು ತಕ್ಷಣ ಹೊರಡು ಎಂದಳು. ಧೈರ್ಯಗೊಂಡ ಅಹಮದ್ ಹಾಗೆಯೇ ಮಾಡಿದ. ಅವನು ಅಲ್ಲಿಗೆ ಹೋದಾಗ ಎರಡು ಸಿಂಹಗಳು ಮಲಗಿದ್ದವು, ಇನ್ನೆರಡು ಸಿಂಹಗಳು ಹಳ್ಳವನ್ನು ಕಾಯುತ್ತಿದ್ದವು. ಅವುಗಳನ್ನು ಕಂಡ ತಕ್ಷಣ ರಾಜಕುಮಾರ ಅಹಮದ್ ತನ್ನ ಪತ್ನಿ ಹೇಳಿದಂತೆಯೇ ಎರಡು ದೊಡ್ಡ ಮಾಂಸದ ತುಂಡುಗಳನ್ನು ತೆಗೆದು ಆ ಸಿಂಹಗಳತ್ತ ಎಸೆದ. ಅವು ಓಡಿ ಬಂದು ಮಾಂಸದ ತುಂಡನ್ನು ತಿನ್ನಲು ಪ್ರಾರಂಭಿಸಿದಾಗ ಇನ್ನೆರಡು ಸಿಂಹಗಳು ಕೂಡ ಒಳಗಡೆಯಿಂದ ಬಂದವು. ಇವನು ಉಳಿದ ಇನ್ನೆರಡು ಮಾಂಸದ ತುಂಡುಗಳನ್ನು ತಕ್ಷಣ ಅವುಗಳೆಡೆಗೆ ಎಸೆದ. ಆಗ ಅವು ಕೂಡ ಮಾಂಸವನ್ನು ತಿನ್ನಲು ಪ್ರಾರಂಭಿಸಿದಾಗ ತಾನು ಬೇಗ ಹೋಗಿ ಹಳ್ಳದಿಂದ ಸ್ವಲ್ಪ ನೀರನ್ನು ಎತ್ತಿಕೊಂಡು ಬಂದು ತನ್ನ ಕುದುರೆಯನ್ನೇರಿ ಹಿಂತಿರುಗಿ ಬಿಟ್ಟ. ಬಂದವನು ತನ್ನ ಪತ್ನಿಗೆ ವಿಷಯವನ್ನು ತಿಳಿಸಿ ನೀರನ್ನು ತಂದೆಗೆ ಕೊಟ್ಟು ಬರುವುದಾಗಿ ತಿಳಿಸಿ ತನ್ನ ತಂದೆಯ ಅರಮನೆಗೆ ಹೊರಟ. ಅವನು ಹಿಂತಿರುಗುವುದೇ ಇಲ್ಲವೆಂದುಕೊಂಡಿದ್ದ ಸುಲ್ತಾನ ದಂಗಾದ. ಮಗ ಹಿಂತಿರುಗಿ ಬಂದದ್ದಲ್ಲದೆ ನೀರನ್ನು ಕೂಡ ತಂದಿರುವುದನ್ನು ಕಂಡು ಮತ್ತೂ ಚಿಂತಿತನಾದ. ಈ ಬಾರಿ ಮಾಟಗಾತಿ ಮುದುಕಿ ಇನ್ನೊಂದು ಮತ್ತೂ ಜಟಿಲವೆನಿಸಿದ ಅಸಾಧ್ಯವೆನಿಸಿದ ಕಾರ್ಯವನ್ನು ಅವನಿಗೆ ವಹಿಸೋಣ ಎಂದು ಹೇಳಿ ಯೋಚಿಸಿ ನಂತರ ಹೇಳಿದಳು, ಈ ಬಾರಿ ನೀವು ಒಂದು ಕೆಲಸ ಮಾಡಿ, ಪ್ರಪಂಚದಲ್ಲಿ ಇಲ್ಲದ ಕಾಲ್ಪನಿಕ ವ್ಯಕ್ತಿಯೊಬ್ಬನನ್ನು ತಂದುಕೊಡುವಂತೆ ಹೇಳಿ. ಅವನು ಮೂರು ಅಡಿ ಎತ್ತರ, ಕೆಂಪು ಕಣ್ಣುಗಳು, ಗೂನು ಬೆನ್ನು ಹಾಗೂ ಗೂನು ಎದೆಯನ್ನು ಹೊಂದಿರಲಿ. ಸದೃಢನಾಗಿರುವ ಅವನು ವಿಚಿತ್ರ ಜೀವಿಯಂತಿರಲಿ ಎಂದಳು. ಸುಲ್ತಾನ ಈಗ ಸಮಾಧಾನಗೊಂಡಿದ್ದ. ಏಕೆಂದರೆ ಪ್ರಪಂಚದಲ್ಲಿ ಇಂತಹ ವ್ಯಕ್ತಿಯೊಬ್ಬನಿರಲು ಸಾಧ್ಯವೇ ಇಲ್ಲ ಎಂಬುದು ಅವನ ಆಲೋಚನೆ. ಬಂದು ಮಗನಲ್ಲಿ ಹಾಗೆಯೇ ಹೇಳಿದ್ದ. ಇದೇ ಕೊನೆಯ ಕೋರಿಕೆ ಎಂದೂ ಸೇರಿಸಿದ್ದ. ತಂದೆಯನ್ನು ಅತಿಯಾಗಿ ಪ್ರೀತಿಸುತ್ತಿದ್ದ, ಗೌರವಿಸುತ್ತಿದ್ದ ವಿಧೇಯ ಮಗನಾದ ರಾಜಕುಮಾರ ಅಹಮದ್ನಿಗೆ ತಂದೆಯ ಮಾತನ್ನು ತಿರಸ್ಕರಿಸುವುದು ಸಾಧ್ಯವೇ ಇರಲಿಲ್ಲ. ಮತ್ತಷ್ಟು ಚಿಂತಿತನಾಗಿದ್ದ. ಹೀಗೆ ಹೇಳಿದ್ದ ತಂದೆಯ ಕಡೆ ನೋಡಿದ ರಾಜಕುಮಾರ ಅಹಮದ್ನಿಗೆ ವಿಚಿತ್ರವೆನಿಸಿತು, ಆಶ್ಚರ್ಯವೆನಿಸಿತು. ತನ್ನ ತಂದೆ ಮುಂಚೆ ಹೀಗಿರಲಿಲ್ಲ. ಈಗ ತಂದೆ ತಂದೆಯ ಸ್ವಭಾವದಲ್ಲಿ ಬಹಳಷ್ಟು ಬದಲಾವಣೆಯಾದಿದ್ದು ಅವನ ಗಮನಕ್ಕೆ ಬಂತು. ಅವನ ಎರಡನೆಯ ಅಣ್ಣ ರಾಜಕುಮಾರ ಅಲಿ ಮತ್ತು ನೂರಲ್ ನಿಹಾರಳು ಕೂಡ ತನ್ನ ತಂದೆಯಲ್ಲಿ ಬದಲಾದ ಪರಿಗಳನ್ನು ಕಂಡು ಬೇಸರಿಸಿಕೊಂಡು ರಾಜ್ಯವನ್ನು ಬಿಟ್ಟು ಹೊರ ಹೋಗಿದ್ದರು. ಇನ್ನಷ್ಟು ಚಿಂತಿತನಾಗಿದ್ದ ರಾಜಕುಮಾರ ಅಹಮದ್ ಭಾರವಾದ ಮನಸ್ಸಿನಿಂದ ಫೇರಿ ಲೋಕಕ್ಕೆ ಹಿಂತಿರುಗಿದ. ಅವನ ಮುಖ ನೋಡಿ ಅರ್ಥ ಮಾಡಿಕೊಂಡ ಪೆರಿಬಾನು ಈ ಬಾರಿಯ ಕೋರಿಕೆ ಏನು ಎಂದು ಕೇಳಿದಳು. ದುಃಖದಿಂದ ನಾಚಿಕೆಯಿಂದ ತನ್ನ ತಂದೆಯ ಕೋರಿಕೆಯನ್ನು ಹೇಳಲು ಹಿಂಜರಿದ ರಾಜಕುಮಾರ ಅಹಮದ್. ಆದರೆ ಪೆರಿಬಾನು ಒತ್ತಾಯಿಸಿ ಕೇಳಿದಾಗ ಅವನು ಹೇಳಲೇಬೇಕಾಯಿತು. ತಾನೀಗ ಇಂತಹ ಲಕ್ಷಣಗಳಿರುವ ಒಬ್ಬ ವ್ಯಕ್ತಿಯನ್ನು ಹುಡುಕಿಕೊಂಡು ಹೋಗಬೇಕಾಗಿದೆ, ಎಲ್ಲಿ ಹೋಗುವುದು, ಏನು ಮಾಡುವುದು ಒಂದೂ ತಿಳಿಯದಾಗಿದೆ ಎಂದು ಚಿಂತಿತನಾಗಿ ಹೇಳಿದ. ಆದರೆ ಫೇರಿ ಪೆರಿಬಾನು ಈ ಬಾರಿ ಚಿಂತಿತಳಾಗಲಿಲ್ಲ. ಏಕೆಂದರೆ ರಾಜ ಹೇಳಿದ ಎಲ್ಲ ಲಕ್ಷಣಗಳಿರುವಂಥ ಒಬ್ಬ ವ್ಯಕ್ತಿ ಅವಳಿಗೆ ತಿಳಿದಿತ್ತು. ಅವನು ಅವಳ ಮಾವನ ಮಗನಾಗಿದ್ದ, ಅವಳ ಸಹೋದರ. ಅವನ ಹೆಸರು ಶಬ್ಬಾರ್. ಅವನು ತನ್ನ ಆಕಾರದ ಬಗ್ಗೆ ಹಿಂಜರಿತನಾಗಿದ್ದರಿಂದ ಅವನು ಯಾರ ಕಣ್ಣಿಗೂ ಸುಲಭವಾಗಿ ಬೀಳುತ್ತಿರಲಿಲ್ಲ. ಆದರೆ ಆತ ತಾನು ಕರೆದರೆ ಬಂದೇ ಬರುತ್ತಾನೆ ಎಂದು ತಿಳಿದಿದ್ದಳು ಅವಳು. ಅದನ್ನೇ ತನ್ನ ಪತಿಗೂ ಹೇಳಿದ್ದಳು. ಈಗ ಪೆರಿಬಾನು ತನ್ನ ಪತಿಯನ್ನು ಕರೆದುಕೊಂಡು ಪಕ್ಕದ ದೊಡ್ಡ ಕೋಣೆಗೆ ಹೋದಳು. ತನ್ನ ಸೇವಕರಿಗೆ ಆ ಕೋಣೆಯಲ್ಲಿ ಸ್ವಲ್ಪ ದೊಡ್ಡದಾಗಿ ಬೆಂಕಿಯ ವ್ಯವಸ್ಥೆ ಮಾಡುವಂತೆ ಹೇಳಿ ಒಂದು ಬಂಗಾರದ ಪೆಟ್ಟಿಗೆಯನ್ನು ತರಲು ಹೇಳಿದಳು. ಸೇವಕರು ಹಾಗೆಯೇ ಮಾಡಿದರು. ಈಗ ಪೆರಿಬಾನು ದೊಡ್ಡ ಪೆಟ್ಟಿಗೆಯನ್ನು ತೆರೆದು ಅದರಲ್ಲಿರುವ ಸಣ್ಣ ಪೆಟ್ಟಿಗೆಯೊಂದನ್ನು ತೆಗೆದು ಆ ಪೆಟ್ಟಿಗೆಯನ್ನು ತೆರೆದಳು. ಆ ಸಣ್ಣ ಪೆಟ್ಟಿಗೆಯಲ್ಲಿ ಒಂದು ರೀತಿಯ ಬೂದಿ ಇತ್ತು. ಒಂದು ಚಿಟಿಕೆ ಬೂದಿಯನ್ನು ಕೈಯಲ್ಲಿ ತೆಗೆದುಕೊಂಡ ಅವಳು ಕಣ್ಣು ಮುಚ್ಚಿ ಏನೋ ಮಂತ್ರಗಳನ್ನು ಹೇಳಿಕೊಂಡು ಕೈಯಲ್ಲಿದ್ದ ಬೂದಿಯನ್ನು ತೆಗೆದು ಪಕ್ಕದಲ್ಲಿದ್ದ ಬೆಂಕಿಗೆ ಹಾಕಿದಳು. ತಕ್ಷಣ ಜೋರಾದ ಶಬ್ದದೊಂದಿಗೆ ಬೆಂಕಿ ಇನ್ನೂ ದೊಡ್ಡದಾಗಿ ಬೆಳಗತೊಡಗಿತು. ರಾಜಕುಮಾರನನ್ನು ಎಚ್ಚರಿಸಿದಳು ಪೆರಿಬಾನು. ಧೈರ್ಯವಾಗಿರು, ಅನೇಕರು ಅವನನ್ನು ನೋಡಿಯೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ ಎಂದಳು. ಅಷ್ಟರಲ್ಲಿ ಒಬ್ಬ ಕುಳ್ಳನೆಯ ಭಯಂಕರ ವಿಚಿತ್ರ ವ್ಯಕ್ತಿಯೊಬ್ಬ ಬೆಂಕಿಯೊಳಗಿನಿಂದ ಎದ್ದು ಬರುತ್ತಿದ್ದ. ಸುಲ್ತಾನ ಹೇಳಿದ್ದ ಎಲ್ಲ ಲಕ್ಷಣಗಳು ಆ ವ್ಯಕ್ತಿಯಲ್ಲಿತ್ತು. ಕುಳ್ಳನೆಯ ಸದೃಢನಾದ ವ್ಯಕ್ತಿ, ಬೆನ್ನು ಎದೆ ಎಲ್ಲ ಗೂನು, ಕಣ್ಣುಗಳು ಬೆಂಕಿ ಉಂಡೆಗಳಂತಿದ್ದವು, ಮುಖದ ತುಂಬ ಮುಳ್ಳುಗಳಂತಹ ಮೊಡವೆಗಳು, ಉದ್ದನೆಯ ಗಡ್ಡ, ವಿಚಿತ್ರ ಕೂದಲು, ವಿಚಿತ್ರ ವೇಷ, ಎಲ್ಲವೂ ವಿಚಿತ್ರ ಭಯಂಕರ. ಇವರೆಡೆಗೆ ಬರತೊಡಗಿದ ಶಬ್ಬಾರ್. ಗುಡುಗು ಮಿಂಚು ಒಟ್ಟಿಗೆ ಬಂದಂತಿತ್ತು. ಅವನ ಧ್ವನಿ ಅಷ್ಟು ಜೋರು ಗಡುಸು. ಸಾಧಾರಣದವರು ಹೆದರಿ ಬೀಳುವುದೇ ಸರಿ. ಆದರೆ ರಾಜಕುಮಾರ ಅಹಮದ್ನಿಗೇಕೋ ಹೆದರಿಕೆಯಾಗಲೇ ಇಲ್ಲ. ತಂದೆ ಹೇಳಿದ ಎಲ್ಲ ಲಕ್ಷಣಗಳನ್ನು ಹೊಂದಿದ್ದ ಆ ವ್ಯಕ್ತಿ ಹತ್ತಿರ ಬಂದು ಹೇಳಿದ, ಸಹೋದರಿ, ನನ್ನನ್ನೇಕೆ ಇಷ್ಟು ತರಾತುರಿಯಲ್ಲಿ ಕರೆದೆ? ಅವನ ಗಡಸು ಧ್ವನಿ ಗುಡುಗಿನಂತೆ ಕೇಳಿಸುತ್ತಿತ್ತು. ಅವನನ್ನು ಸ್ವಾಗತಿಸಿ ತನ್ನ ಪತಿಯನ್ನು ಅವನಿಗೆ ಪರಿಚಯಿಸಿ ಎಲ್ಲರನ್ನೂ ಕರೆದುಕೊಂಡು ಹೋಗಿ ಒಟ್ಟಿಗೆ ಕುಳಿತುಕೊಂಡರು. ಈಗ ಪೆರಿಬಾನು ಎಲ್ಲ ವಿಷಯಗಳನ್ನು ಕೂಲಂಕುಷವಾಗಿ ಶಬ್ಬಾರನಿಗೆ ಹೇಳಿದಳು. ಕೇಳುತ್ತಾ ಕೇಳುತ್ತಾ ಅವನ ಕಣ್ಣುಗಳು ಬೆಂಕಿ ಉಗುಳುವಂತಾಗಿದ್ದವು. ಎಲ್ಲವನ್ನೂ ಹೇಳಿದ ಪೆರಿಬಾನು ತನ್ನ ಪತಿಗೆ ವಹಿಸಿದ ಮೊದಲಿನ ಎರಡು ಕಾರ್ಯಗಳನ್ನು ಹೇಗೋ ಕಷ್ಟದಿಂದ ಮುಗಿಸಿದೆವು. ಆದರೆ ಮೂರನೆಯ ಈ ಕೆಲಸ ನನಗೆ ತುಂಬ ಸುಲಭವಾದದ್ದಾಗಿತ್ತು. ಏಕೆಂದರೆ ನನ್ನ ಅಣ್ಣ ನೀನಿರುವೆ ಎಂದಳು. ಕೇಳಿದ ಶಬ್ಬಾರ್ ಈಗಲೇ ಹೊರಡೋಣ ಎಂದ. ಆದರೆ ಪೆರಿಬಾನು, ಬೇಡಣ್ಣ, ಈ ದಿನ ನೀನು ವಿಶ್ರಾಂತಿ ತೆಗೆದುಕೋ, ನಾಳೆ ಹೋಗಬಹುದು ಎಂದಳು. ಅದರಂತೆ ಅವರಿಬ್ಬರು ಮಾರನೆಯ ಬೆಳಿಗ್ಗೆ ಸುಲ್ತಾನನ ಅರಮನೆಯ ಕಡೆಗೆ ಹೊರಟರು. ಇವರನ್ನು ದಾರಿಯಲ್ಲಿ ಕಂಡ ಜನರು ಶಬ್ಬಾರನ ವಿಚಿತ್ರ ರೂಪವನ್ನು, ಭಯಂಕರ ರೂಪವನ್ನು ಕಂಡು ಹೆದರಿ ಕಿರುಚಿಕೊಂಡು ಮನೆಯ ಒಳವು ಓಡಿ ಹೋಗಿ ಬಾಗಿಲು ಮುಚ್ಚಿಕೊಳ್ಳುತ್ತಿದ್ದರು. ಬಹು ಬೇಗ ರಾಜಕುಮಾರ ಅರಮನೆಗೆ ಬರುತ್ತಿರುವ ಹಾಗೂ ರಾಜಕುಮಾರನೊಂದಿಗೆ ಭಯಂಕರ ವಿಚಿತ್ರ ಪ್ರಾಣಿಯಂತಿರುವ ವ್ಯಕ್ತಿಯೊಬ್ಬ ಬರುತ್ತಿರುವ ವಿಷಯ ಆಸ್ಥಾನವನ್ನು ತಲುಪಿ ಹೆದರಿಕೊಂಡ ಅನೇಕ ಆಸ್ಥಾನಿಕರು ಓಡಿ ಹೋಗಿ ಅಡಗಿಕೊಂಡರು. ತಂದೆಯ ಬಳಿ ಹೋದ ರಾಜಕುಮಾರ ಅಹ್ಮದ್, ತಂದೆಯವರೇ, ನೀವು ಹೇಳಿದ ವ್ಯಕ್ತಿಯಂಥದ್ದೇ ವ್ಯಕ್ತಿಯನ್ನು ಕರೆದುಕೊಂಡು ಬಂದಿದ್ದೇನೆ ನೋಡಿ ಎಂದ. ಆಸ್ಥಾನವನ್ನು ಪ್ರವೇಶಿಸಿದ ಶಬ್ಬಾರ್ನನ್ನು ಕಂಡ ಸುಲ್ತಾನ ಹೆದರಿ ಬಿಳಿಚಿಕೊಂಡ. ತನ್ನೊಂದಿಗೆ ಏನೂ ಮಾತನಾಡಲಾರದೆ ತನ್ನನ್ನು ನೋಡಿದ ತಕ್ಷಣ ಬಿಳಿಚಿಕೊಂಡ ಸುಲ್ತಾನನ ಹೇಡಿತನವನ್ನು ಕಂಡ ಶಬ್ಬಾರನಿಗೆ ಅವನ ಬಗ್ಗೆ ಅಸಹ್ಯವೆನಿಸಿ ತನ್ನ ಖಡ್ಗವನ್ನು ತೆಗೆದು ಸುಲ್ತಾನನ ರುಂಡವನ್ನು ಚೆಂಡಾಡಿಯೇ ಬಿಟ್ಟ.
ರುಂಡ ಮುಂಡ ಬೇರೆಯಾಗಿ ದೇಹ ಮಾತ್ರ ಅಲ್ಲಿಯೇ ಕೆಳಗೆ ಬಿತ್ತು. ಇದನ್ನು ಊಹಿಸದಿದ್ದ ರಾಜಕುಮಾರ ಅಹ್ಮದ್ ಸುಮ್ಮನೆ ನಿಂತು ಬಿಟ್ಟಿದ್ದ. ಪಕ್ಕದಲ್ಲಿ ನಿಂತಿದ್ದ ಮಂತ್ರಿಯನ್ನು ಕಂಡ ಶಬ್ಬಾರ್ ಅವನ ಕತ್ತನ್ನು ಹಿಡಿದು ನಾಯಿಯಂತೆ ಹಿಡಿದೆಳೆದು, ಎಲ್ಲಿದ್ದಾಳೆ ಆ ಮಾಟಗಾತಿ, ಉಳಿದ ಕುತಂತ್ರಿಗಳು ಎಲ್ಲಿದ್ದಾರೆ ಎಂದು ಗರ್ಜಿಸಿದ. ಹೆದರಿ ಮಂತ್ರಿ ಕೈಬೆರಳು ತೋರಿಸಿ ಯಾರ್ಯಾರು ಎಲ್ಲೆಲ್ಲಿದ್ದಾರೆಂದು ಸೂಚಿಸಿದ. ಮೊದಲು ಮಾಟಗಾತಿ, ನಂತರ ಉಳಿದ ಕುತಂತ್ರಿಗಳನ್ನು ಒಬ್ಬರಾದ ಮೇಲೆ ಒಬ್ಬರಂತೆ ಕೆಲವೇ ಕ್ಷಣಗಳಲ್ಲಿ ಚೆಂಡಾಡಿಬಿಟ್ಟ ಶಬ್ಬಾರ್. ಕೋಪೋದ್ರಿಕ್ತನಾಗಿದ್ದ ಶಬ್ಬಾರ್ನನ್ನು ರಾಜಕುಮಾರ ತನ್ನ ಮೃದು ಮಾತುಗಳಿಂದ ಶಾಂತಗೊಳಿಸಿದ. ತನ್ನ ಸಹೋದರಿ ಪೆರಿಬಾನುಳನ್ನು ಕರೆದುಕೊಂಡು ಬರುವಂತೆ ತನ್ನವರಿಗೆ ತಿಳಿಸಿದ ಶಬ್ಬಾರನು ಖಾಲಿಯಾಗಿದ್ದ ಸಿಂಹಾಸನದಲ್ಲಿ ರಾಜಕುಮಾರ ಅಹ್ಮದ್ನನ್ನು ಕೂರಿಸಿ ಇವನೇ ಮುಂದಿನ ರಾಜನೆಂದು ಘೋಷಿಸಿದ. ಈಗ ಜನರೂ ಕೂಡ ಸಂತೋಷದಿಂದ ಕುಣಿದಾಡಿದರು. ಅವರಿಗೂ ಕೂಡ ಸುಲ್ತಾನನ ವರ್ತನೆಯ ಬಗ್ಗೆ ಬಹಳ ಬೇಸರವಾಗಿತ್ತು. ಅರಮನೆಗೆ ಬಂದು ತಮ್ಮ ಹೊಸ ರಾಜ ಅಹ್ಮದ್ನಿಗೆ ಶುಭ ಕೋರಲು ಪ್ರಾರಂಭಿಸಿದರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪೆರಿಬಾನುಳನ್ನು ಕೂಡ ಸಿಂಹಾಸನದ ಮೇಲೆ ಕೂರಿಸಿ ರಾಣಿ ಶಾಬಾನು ಎಂದು ಹೊಸದಾಗಿ ಹೆಸರು ಕೊಟ್ಟು ಮುಂದಿನ ರಾಣಿ ಎಂದು ಘೋಷಿಸಿದ. ರಾಜ ಮತ್ತು ರಾಣಿಯೊಂದಿಗೆ ಸ್ವಲ್ಪ ಸಮಯವನ್ನು ಕಳೆದ ಶಬ್ಬಾರ್ ತನ್ನನ್ನು ಬೀಳ್ಕೊಡುವಂತೆ ಕೇಳಿದ. ರಾಜ ಅಹ್ಮದ್ ಶಬ್ಬಾರನಿಗೆ ಅನಂತ ಧನ್ಯವಾದಗಳನ್ನು ತಿಳಿಸಿದ. ನಂತರ ಪತಿ ಪತ್ನಿಯರು ಸ್ನೇಹದಿಂದ ಪ್ರೀತಿಯಿಂದ ಅವನನ್ನು ಬೀಳ್ಕೊಟ್ಟರು. ಈಗ ರಾಜ ಅಹ್ಮದ್ನ ಮುಂದಿನದ ತಕ್ಷಣ ಆಗಬೇಕಿದ್ದ ಮುಖ್ಯ ಕಾರ್ಯವೇನೆಂದರೆ ತನ್ನ ಅಣ್ಣಂದಿರಿಬ್ಬರನ್ನು ಹುಡುಕಿಸಿ ಕರೆತರುವುದು. ಎರಡನೆಯ ಅಣ್ಣ ಅಲಿ ಮತ್ತು ಅವನ ಪತ್ನಿ ನೂರಲ್ ನಿಹಾರ್ ಅರಮನೆಗೆ ಬಂದರು. ಅನೇಕ ದಿನಗಳ ನಂತರ ಭೇಟಿಯಾಗಿ ಸಂತೋಷಗೊಂಡಿದ್ದ ಅಣ್ಣ ತಮ್ಮಂದಿರಿಬ್ಬರು ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಅತ್ತರು. ಆದರೆ ದೊಡ್ಡಣ್ಣ ಹುಸೇನ್ ಅರಮನೆಗೆ ಬರಲು ಒಪ್ಪಲೇ ಇಲ್ಲ. ತಾನು ಇಲ್ಲಿಯೇ ಸನ್ಯಾಸಿ ಜೀವನವನ್ನು ನಡೆಸುವುದಾಗಿ ಹೇಳಿ ತನ್ನ ಆಶೀರ್ವಾದಗಳನ್ನು ತಿಳಿಸಿ ಕಳಿಸಿದ್ದ. ರಾಜ ಅಹ್ಮದ್ ತನ್ನಣ್ಣ ರಾಜಕುಮಾರ ಅಲಿಗೂ ಕೂಡ ತನ್ನ ರಾಜ್ಯದ ಬಹಳಷ್ಟು ಭಾಗಗಳನ್ನು ಇತ್ತು ಅವನನ್ನು ಕೂಡ ರಾಜನನ್ನಾಗಿ ಘೋಷಿಸಿದ. ನಂತರದ ದಿನಗಳಲ್ಲಿ ಅಣ್ಣ ತಮ್ಮಂದಿರು ರಾಜ್ಯವಾಳಿಕೊಂಡು ತಾವು ಸುಖವಾಗಿದ್ದರು, ತಮ್ಮ ಪ್ರಜೆಗಳು ಕೂಡ ಸುಖವಾಗಿರುವಂತೆ ನೋಡಿಕೊಂಡರು. ಇಲ್ಲಿಗೆ Arabiannights ನಿಂದ ಆರಿಸಿದ ರಾಜಕುಮಾರ ಅಹಮದ್ ಮತ್ತು ಫೇರಿ ಎಂಬ ಕಥೆಯು ಮುಗಿದಿರುತ್ತದೆ. ಮುಂದಿನ ದಿನಗಳಲ್ಲಿ Arabiannights ನಿಂದ ಆರಿಸಿದ ಇತರ ಕಥೆಗಳನ್ನು ನೀವು ನಿರೀಕ್ಷಿಸಬಹುದು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.